ನಮಸ್ಕಾರಪ್ಪ ಎಲ್ಲರಿಗೂ. ಈಗ ವಿಧಾನ ಪರಿಷತ್ ಚುನಾವಣೆ ಅನೌನ್ಸ್ ಆಗೈತಿರಲ್ಲ, ಎಲ್ಲರಿಗೂ ಗೊತ್ತೈತಿರಲ್ಲ ನಿಮಗೂ. ಈಗ ಮತ್ತೆ ವಿಧಾನಸಭಾ ವಿಧಾನ ಪರಿಷತ್ ಚುನಾವಣೆ ಸಲುವಾಗಿ ಈಗೆಲ್ಲ ಮತ್ತೆ ಗರಿಗೆದರೈತ್ರಿ. ಮತ್ತು ಕಡಕ್ ಕಡಕ್ ಖಾದಿ ಅರಿವುಗಳು ಮತ್ತೆ ಹಾಕೊಂಡು ಮತ್ತೇನು ಹೊರಗೆ ಬೀಳೋದು ನೋಡ್ರಿ. ಇದ್ರದ್ದು ಮಹತ್ವ ಯಾರಿಗೆ ಗೊತ್ತೈತೇನ್ರಿ? ಯಾರು ಓಟ್ ಹಾಕ್ಬೇಕು? ಸ್ಥಳೀಯ ಸಂಘ ಸಂಸ್ಥೆದವ್ರು ರೀ. ಅಂದ್ರೆ ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯಿತಿ, ಮಹಾನಗರ ಪಾಲಿಕೆ, M P, M L A ಇವರೆಲ್ಲರೂ ಓಟ್ ಹಾಕ್ಬೇಕ್ರಿ. ಈಗ ಇದ್ರಾಗ ನೋಡ್ರಿ, ಭಾಳ ಮಹತ್ವದ ಒಂದು ಏನು ಸುದ್ದಿ ಅಂದ್ರೆ, ಈಗಾಗಲೇ ಬಿ ಜೆ ಪಿಯಿಂದ ಬಹಳಷ್ಟು ಸಾಧನೆ ಮಾಡಿದಂಥ ಎಮ್ ಎಲ್ ಸಿ ಯಾರಂದ್ರೆ ನಿಮ್ಗೆ ಎಲ್ಲರೂ ತಲೆಯಾಗ ಬರ್ತೈತೆ ನೋಡ್ರಿ. ಖಾನಾಪುರದಿಂದ ಹಿಡಿದ ಅಥಣಿ ತನಕ ಬೈಪಾಟ್ ಹೇಳ್ತಾರೆ ರೀ ಗ್ರಾಮ ಪಂಚಾಯತಿ ಮೆಂಬರ್ಗಳ ಹೆಸರು, ಅಧ್ಯಕ್ಷರ ಮತ್ತು ಸದಸ್ಯರ ಹೆಸರು, ಮತ್ತು ಅವ್ರಿಗೆ ಏನೇನು ಸವಲತ್ತು ಬೇಕನ್ನೋದು ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ತಂತಂದು ಕೆಲಸ ಮಾಡಿಕೊಟ್ಟಂಥ ಏಕೈಕ ಬಿ ಜೆ ಪಿ ಅಭ್ಯರ್ಥಿ ಯಾರು ಗೊತ್ತೈತೇನ್ರಿ? ನಿಮ್ಗೆ ಗೊತ್ತಾತಿರಲ್ಲ. ಈಗ ಎಲ್ಲರ ತಲೆ ಚಿಕ್ಕೋಡ್ಯಾಗ ಹೋತ್ ನೋಡ್ರಿ, ಮನಸ್ಸು ಅಲ್ಲೇ ಹೋತ. mahantesh kavathgimath ರೀ, ಮಹಾಂತೇಶ್ ಅಣ್ಣ ಅಂತಾರ್ರಿ ಎಲ್ಲರೂ. ಆ mahantesh kavathgimathಕ್ಕೆ ಒಂದು ಏನು ಒಂದು ವಿಶೇಷ ಲಕ್ಷಣ ನೋಡ್ರಿ ಅವ್ರದ. ಅವ್ರ ಖಾನಾಪುರ ಗುಡ್ಗಾಡ ಪ್ರದೇಶದಾಗ ಎಷ್ಟು ಗ್ರಾಮ ಪಂಚಾಯತಿ ಅದಾವ್ರಲ್ಲ, ಅಲ್ಲಿ ಸಡ್ಲ ಬಿಡಲ್ದ ಅಡ್ಡಾಡ್ಯಾಡ್ರಿ ಅವ್ರು. ಯಾವಾಗಿಂದ ಅವ್ರು ಯಾವಾಗ ವಿಧಾನ ಪರಿಷತ್ ಸದಸ್ಯರಾದರು ಆವಾಗಿಂದ ಬೇರೆ ಕೆಲಸ ಮಾಡೋಕ್ಕಿಂತಲೂ ಅವರು ಬರೇ ಗ್ರಾಮ ಪಂಚಾಯತಿದಾಗ ಏನೇನು ಅವಶ್ಯಕತೆ ಐತಿ, ಮೂಲಭೂತ ಸೌಲಭ್ಯಗಳು ಏನೇನು ಬೇಕಾಗ್ಯಾವ ಅನ್ನೋದ ಬಹಳಷ್ಟು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಸಂಬಂಧಪಟ್ಟ ಇಲಾಖೆ ಮೇಲೆ ಪ್ರಭಾವ ಒತ್ತಡ ತಂತಂದ ಅನುದಾನ ತಂತಂದು ಮಾಡಿಕೊಟ್ಟಾರ್ರಿ. ಈಗ ಅವರ karnataka ರಾಜ್ಯದಾಗ ರೀ ಬೆಳಗಾವಿ ಜಿಲ್ಲೆದಿಂದ ಬಿ ಜೆ ಪಿ ಅಭ್ಯರ್ಥಿಯಾಗಿ ಭಾರಿ ಮತಗಳ ಅಂತರದಿಂದ ಗೆಲ್ಲುವಂಥ ವ್ಯಕ್ತಿ ಅಂದ್ರೆ mahantesh kavathgimath ಒಬ್ಬರಿ. ಯಾಕೆ ಹೇಳ್ರಿ ನೋಡು, ಅವರು ಸಾಮಾನ್ಯ ಒಂದು ಒಂದ ತಾಲೂಕಿಗೆ ಸೀಮಿತ ಆಗಲಿಲ್ಲ ರೀ ಅವರು. ಅವ್ರಿಗೆ ಓಟ್ ಹಾಕಿದವ್ರ ಇಡೀ ಜಿಲ್ಲಾದವ್ರು. ಅಂದ್ರೆ ಆ ಜಿಲ್ಲಾದವ್ರದ್ದು ಋಣನೂ ತೀರಿಸ್ಬೇಕ್ರಲ್ಲ. ಈಗ ಗ್ರಾಮ ಪಂಚಾಯತ್ಯಾಗ ಭಾಳ ಮೂಲಭೂತ ಸೌಲಭ್ಯಗಳು ಭಾಳ ಇರ್ತಾವ್ರಿ. ಯಾಕಂದ್ರೆ ಅಲ್ಲಿ ಪ್ರತಿಯೊಂದು ಕಸ ವಿಲೇವಾರಿ ಹಿಡ್ಕೊಂಡು, ಕುಡಿಯೋ ನೀರನ್ನ ಹಿಡ್ಕೊಂಡು, ರಸ್ತೆ ನಿರ್ಮಾಣ ಹಿಡ್ಕೊಂಡು, ಬೀದಿ ದೀಪ ಹಿಡ್ಕೊಂಡು, ವಾಟರ್ ಫಿಲ್ಟರ್ ಹಿಡ್ಕೊಂಡು ಪ್ರತಿಯೊಂದು ಮೂಲಭೂತ ಸೌಲಭ್ಯ ಇರುವುದನ್ನ ಗ್ರಾಮ ಪಂಚಾಯತಿಯಾಗ. ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರನ್ನ ಎಷ್ಟು ಚಂದ ವಿಶ್ವಾಸಕ್ಕೆ ತಗೊಂಡು ನಾಲ್ಕು ನಾಲ್ಕು ಗ್ರಾಮ ಪಂಚಾಯತಿದ ಪ್ರತಿ ಸಲ ಕಾರ್ಯಾಗಾರ ಮಾಡ್ಕೊಂಡು ವಿಚಾರ ವಿನಿಮಯ, ಚಿಂತನ ಮಂಥನ ಕಾರ್ಯಕ್ರಮ ಇಟ್ಕೊಂಡು ಅವ್ರ ಅಹವಾಲ ತೆಗೆದುಕೊಂಡು ಹೋಗಿ ಸಂಬಂಧಪಟ್ಟ ಮಂತ್ರಿಗಳ ಮೇಲೆ ಪ್ರಭಾವ ಬೀರಿ ಅನುದಾನ ತಂದಂಥ ಏಕೈಕ ಎಮ್ ಎಲ್ ಸಿ, ಜನಪ್ರಿಯ ಎಮ್ ಎಲ್ ಸಿ ಅಂದ್ರೆ mahantesh kavathgimath. ಅವ್ರು ಆರಿಸಿ ಬರೋದು ಖಚಿತ ರೀ, ನೂರಕ್ಕೆ ನೂರು ಶತಸಿದ್ಧ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ನಮಗೆ ಈಗ ನೂರಾರು ಮಂದಿ ಫೋನ್ ಮುಖಾಂತರ ಹೇಳಾಕತ್ತಾರ, ನಾವು ಎಲ್ಲಾರನ್ನೂ ಮರಿಬೋದ್ರಿ, mahantesh kavathgimath ಮರಿಯಾಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಮೂರು ತಿಂಗಳ ನಾಲ್ಕು ತಿಂಗಳದಾಗ ನಮ್ಮ ಪಂಚಾಯತ್ಯಾಗ ಹಾಜರಿರ್ತಾರೆ. ಮತ್ತು ಯಾವ ಹಬ್ಬ ಹರಿದಿನಗಳು ಬರ್ತಾರಲ್ಲ ಅವ್ರದ್ದೊಂದು ಟಪಾಲ್ ಬತ್ತರಿ. ಎಂಥ ಟಪಾಲ್ ಹೇಳ್ರಿ? ಶುಭಾಶಯ, ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ಸುಖ ಸಮೃದ್ಧಿ ಕೊಡಲಿ, ಸಂಪತ್ತು ಕೊಡಲಿ, ಆರೋಗ್ಯ ಕೊಡಲಿ ಅಂತ ಹಾರೈಸುವ ಏಕೈಕ mahantesh kavathgimath ಭಾರಿ ಬಹುಮತಗಳ ಅಂತರದಿಂದ ಅವರ ಹಾರಿಸಿ ಬರ್ತಾರೆ. ಯಾಕಂದ್ರೆ ಅವ್ರದ್ದು ಕಾರ್ಯಚಟುವಟಿಕೆ ನೋಡಿ ಬಿ ಜೆ ಪಿ ಸರ್ಕಾರ ಅವರಿಗೆ ಚೀಫ್ ವಿಪ್ ಅಂತ ವಿಶೇಷ ನೋಡ್ರಿ. ಚೀಫ್ ವಿಪ್ ಅಂದ್ರೆ ಅದು ವಿಧಾನ ಪರಿಷತ್ ಸದಸ್ಯರದು ಒಂದು ಟೀಮ್ ಕ್ಯಾಪ್ಟನ್ ಇದ್ದಂಗೆ ರೀ. ಚೀಫ್ ವಿಪ್ ಜಾರಿ ಮಾಡ್ತಾರಲ್ಲ ಅಂಥ ಹುದ್ದೆ ಕೊಟ್ರಿ, ಅದು ಕ್ಯಾಬಿನೆಟ್ ದರ್ಜೆ ಹುದ್ದೆ ರೀ. ಕಾರ್, ಬಂಗ್ಲೆ, ಸೈರನ್ ಎಲ್ಲ ಐತ್ರಿ ಅವ್ರಿಗೂ. ಆದ್ರೆ ಯಾವುದಕ್ಕೂ ಒಂದು ಸ್ವಲ್ಪ ಅವರಲ್ಲಿ ಸೊಕ್ಕಿಲ್ಲ. ನಯ ವಿನಯದಿಂದ ಹೃದಯದಿಂದ ಎಲ್ಲರ ಜೊತೆ ಮಾತಾಡ್ಕೋತ ಪ್ರತಿ ಗ್ರಾಮ ಪಂಚಾಯತಿ ಸದಸ್ಯರ ಜೊತೆ ಯಾವಾಗ ಫೋನ್ ಮಾಡ್ರು ಎಬಿಸಿ ಹೇಳಪ್ಪ ಏನು ನಿನ್ನ ಸಮಾಚಾರ, ಏನು ಸಮಸ್ಯೆ ಐತಿ ಹೇಳಂತ ಹೇಳ್ತಾರೆ. ಅಂಥ ಪ್ರತಿನಿಧಿನ ಕಳ್ಕೊತಾರೇನ್ರಿ ಯಾರಾದರೂ? ಇಡೀ ಬೆಳಗಾವಿ ಜಿಲ್ಲಾದವ್ರ ಗ್ರಾಮ ಪಂಚಾಯತಿ ಸದಸ್ಯರ ಇಂಥ ಪ್ರತಿನಿಧಿನ ಕಳ್ಕೊಳ್ಳೋದಿಲ್ಲ ಅಂತ ಈಗಾಗಲೇ ಹೇಳ್ತಾರೆ. ಈಗಾಗಲೇ ಇಲೆಕ್ಷನ್ ಆಗೈತೆ ಅಂತ ಹೇಳ್ಯಾರ ನಮಗೆ ಫೋನ್ ಮಾಡಿ ಮಾಡಿ ಕೆಲವ್ರು. ಖಾನಾಪುರದಾಗ ನೋಡ್ರಿ, ಲೋಂಡಾ, ಮೋಶೇತ ಕೆಲವು ಭಾಳ ಅದಾವ್ರಿ, ಬೀಡಿ, ಕಕ್ಕೇರಿ ಇಂಥವೆಲ್ಲ ಗ್ರಾಮೀಣ ಹಳ್ಳಿ, ಇಂಗಳಗಾಂವ, ಅಥಣಿ ಅಂತೇಳಿ ಕೆಲವು ಅದಾವ್ರಿ. ಆ ಎಲ್ಲ ಹಳ್ಳ್ಯಾಗ ಗ್ರಾಮೀಣ ಭಾಗದಾಗ ಭಾಳ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಐತಿ. ಅದ್ರ ಸಲುವಾಗಿ ಅವ್ರಿಗೆ ಅಲ್ಲಿ ಶಾಸಕರು ಸಹಿತ ಭಾಳ ಬೆಂಬಲ ಅದಾರಲ್ಲ. ಈಗ ನೋಡ್ರಿ, ಬಿ ಜೆ ಪಿಯಿಂದ ಅರಬಾವಿ ಕ್ಷೇತ್ರದ ಶಾಸಕ ಬಾಲಚಂದ್ರ jarkiholi ಈಗಾಗಲೇ ತಮ್ಮೆಲ್ಲ ಬೆಂಬಲಿಗ ಗ್ರಾಮ ಪಂಚಾಯತಿ ಸದಸ್ಯರನ್ನ ಬಸವೇಶ್ವರ ಕಲ್ಯಾಣ ಮಂಟಪದಾಗ ಒಂದು ಸುತ್ತಿನ ಮಾತುಕತೆ ಆತ್ರಿ ಆದೇಶ ಮಾಡಿಬಿಟ್ರೆ. ಅದೇ ರೀತಿ ಇನ್ನು ramesh jarkiholi ಅವ್ರು ಮಾಡ್ತಾರ್ರಿ, ಅಥಣಿದಿಂದ ಸೌದಿ ಮಾಡ್ತಾರೆ, ಕುಮಟಳ್ಳಿ ಮಾಡ್ತಾರೆ, ಶ್ರೀಮಂತ್ ಪಾಟೀಲ್ ಮಾಡ್ತಾರೆ. ಮತ್ತು ಈ ಕಡೆ ಬಂದ್ರೆ ಅಂದ್ರೆ ಸೌದತ್ತಿ ಮಾಮಣಿ ಮಾಡ್ತಾರೆ, ಯಾದವಾಡ ಅವರು ಮಾಡ್ತಾರೆ, Ramdurg M L A Mahadevappa, ಮತ್ತಿನ್ನು ವಿಶ್ವನಾಥ್ ಪಾಟೀಲ್ ಅದಾರ. ಗ್ರಾಮೀಣ ಭಾಗದಾಗ ಈ ಕಡೆ ಅಬ್ ಅಭಯ್ ಪಾಟೀಲ್ ಅದಾರ, ಅನಿಲ್ ಬೆನಕೆ ಅದಾರ. ಹದಿನೆಂಟರಾಗ ಹದಿನಾಲ್ಕು ಅದಾರಲ್ರಿ ಶಾಸಕರವ್ರು. ಮತ್ತು ಎಂ ಪಿಗಳ್ರಿ ಅಣ್ಣಾ ಸಾಹೇಬ್ ಜೊಲ್ಲೆ ಅದಾರ, ಮಂಗಳ ಅಂಗಡಿ ಅದಾರ, ಪ್ರಭಾಕರ್ ಕೋರೆ ಸಾಹೇಬ್ರ ಅದಾರ, ಈರಣ್ಣ ಕಡಾಡಿ ಅದಾರ, ಮಾಜಿ ಎಂ ಪಿಗಳದಾರ, ಮಾಜಿ ಶಾಸಕರದಾರ, ಎಲ್ಲರೂ ಕೂಡಿ ಮತ್ತು mahantesh kavathgimath ನವ ಯುವಕ, ಇಂಥ ಯುವಕ ಅಲ್ಲಿ ವಿಧಾನ ಪರಿಷತ್ನಾಗ ಪ್ರತಿನಿಧಿತ್ವ ವಹಿಸಬೇಕು. ಹೋರಾಟದ ಮುಖಾಂತರ ಬಂದಂಥ ವ್ಯಕ್ತಿ ಇನ್ನು ಮುಂದೆ ಅವರಿಗೆ ಮಂತ್ರಿ ಸ್ಥಾನ ಕೊಡೋ ಚಾನ್ಸು ಐತ್ರಿ. ಅದ್ರ ಸಲುವಾಗಿ ಗ್ರಾಮ ಪಂಚಾಯತಿ ಸದಸ್ಯರು ಭಾಳ ಹುರುಪಿನಿಂದ ಹಾಕಾಕತ್ತಾರ ಓಟ್. ಹಾಕವ್ರನ್ನ ನಾವು ಆರಿಸ್ತಾರ, ಅವ್ರ ಆತ ನಮಗೆ ದೂರವಾಣಿ ಮುಖಾಂತರ ಹೇಳಕತ್ತಾರ್ರಿ. ಇಂಥ ವಿಶೇಷ ಗುಣತೆ ಹೇಳುವಂಥ mahantesh kavathgimath ವ್ಯಕ್ತಿತ್ವ, ಅವರು ಈ ಆಸ್ಪತ್ರೆ ಬೆಳಗಾವಿಯಲ್ಲಿ ಏಷ್ಯಾದಲ್ಲೇ ಒಂದು ದೊಡ್ಡ ಬೃಹತ್ ಆಸ್ಪತ್ರೆ. ಪ್ರಭಾಕರ್ ಕೋರೆ ಅವ್ರ ಸಾಧನೆ ಒಂದು ಹೇಳ್ಬೇಕ್ರಿ. ಯಾಕಂದ್ರೆ ಅವ್ರು ಹೆಂಗೋ ವೈಯಕ್ತಿಕ ಇರುವಾರ, ಆದರೆ ಏಷ್ಯಾದಾಗ ಇಂಥ ದೊಡ್ಡ ಆಸ್ಪತ್ರೆ ಯಾರು ಮಾಡ್ಯಾರನ್ರಿ? ಏನು ಬೇಕಾದಂಥ ರೋಗ ಆದ್ರೂ ನಿವಾರಣೆ ಮಾಡುವಂಥ ಶಕ್ತಿ, ನಿವಾರಣೆ ಮಾಡುವಂಥ ಮಷಿನರಿ ಇಲ್ಲಿದಾವ್ರಿ. ಇಲ್ಲಿಕಂದ್ರೆ ಬಾಂಬೆ ಬೆಂಗ್ಳೂರಿಗೆ ಹೋಗ್ಬೇಕ್ರಿ. ಇಂಥದ್ದೊಂದು ಇಲ್ಲಿ ಬೆಳಗಾವ್ದಾಗ ಮಾಡ್ಯಾರ, ವಿಜಾಪುರದಾಗ ಈ ಎಂ ಬಿ ಪಾಟೀಲ್ ಗೌಡ್ರು ಮಾಡ್ಯಾರ. ಅವ್ರು ಯಾವುದೋ ಪಕ್ಷದಾರ ಇರುವಾರಕ ಅವ್ರು ವೈಯಕ್ತಿಕ ಬಿಟ್ಟಿದ್ರು, ನಮಗೆ ಸಂಬಂಧ ಇಲ್ಲ. ಆದ್ರೆ ಅವ್ರು ಮಾಡೋ ಸಾಧನೆ ಬಗ್ಗೆ ಹೇಳ್ಬೇಕ್ರಲ್ಲ. ಇನ್ನು ಕಾಂಗ್ರೆಸ್ದಿಂದ ಇನ್ನು ಅಭ್ಯರ್ಥಿ ಯಾರ್ರೀ? ಅದ್ರ ಬಗ್ಗೆ ಏನು satish jarkiholi ಅವ್ರ ಮೇಲೆ ಎಲ್ಲರೂ ಕಾಣ್ರಿ. ಅವ್ರು ಯಾವ ಅಭ್ಯರ್ಥಿ ಹಾಕ್ತಾರೆ ನೋಡ್ಬೇಕಿನ್ನು. ಒಂದೇ ಅಭ್ಯರ್ಥಿ ಹಾಕ್ತಾನಂತಂದಾರ. ಇನ್ನು ಎರಡನೇ ಅಭ್ಯರ್ಥಿ ಬಿ ಜೆ ಪಿಯಿಂದ ಯಾರು ಹಾಕ್ತಾರೆ? ಇನ್ನು ramesh jarkiholi, ಬಾಲಚಂದ್ರ ಜಾರಕಿಹೊಳಿ, ಈರಣ್ಣ ಕಡಾಡಿ, ಮಂಗಳ ಅಂಗಡಿ, ಉಳ್ಕಿದ್ದ ಅಭಯ್ ಪಾಟೀಲ್, ಆನಂದ ಮಾಮಣಿ, ಮಹಾದೇವಪ್ಪ ಯಾದವಾಡ, ಲಕ್ಷ್ಮಣ ಸವದಿ, ಕುಮಟಳ್ಳಿ, ಶ್ರೀಮಂತ ಪಾಟೀಲ್, ಶಶಿಕಲಾ ಜೊಲ್ಲೆ, ಇವರೆಲ್ಲ ಇನ್ನು ಕುತ್ಕೊಂಡ ಚರ್ಚೆ ಮಾಡ್ಕೊಂಡೇನಿ ಎರಡನೇ ಅಭ್ಯರ್ಥಿ ಹಾಕ್ಬೇಕ್ರಿ. ಇನ್ನು ಎರಡನೇ ಅಭ್ಯರ್ಥಿ ಯಾರು ಹಾಕಾರ ಇನ್ನು ನೋಡ್ಬೇಕ್ರಿ. ಎಲ್ಲರೂ ಎಲ್ಲರ ಕಣ್ಣಿಗೆ ಅಲ್ಲಿ ಹೊಂಟೈತಿ. ಇನ್ನು satish jarkiholi ಚಾಣಕ್ಯ ತಂತ್ರ ರಾಜಕಾರಣದಾಗ ಎತ್ತಿದ ಕೈ, ಯಾವ ರೀತಿ ರಾಜಕಾರಣ ಮಾಡಬೇಕು. ಎಂ ಪಿ ಎಲೆಕ್ಷನ್ದಾಗ ಮೊನ್ನೆ ಶಡ್ ಹೊಡೆದಿದ್ದು ನೋಡ್ರ ಬಿ ಜೆ ಪಿ ಇನ್ನು ಮುಂದೆ ಅದನ್ನು ಎಂ ಪಿ ಸ್ಥಾನ ಕಳ್ಕೊಳ್ತೈತೆ ಅನ್ನೋದ ಈಗಾಗಲೇ ಸೂಚನಾ ಕೊಟ್ಟಂಗೆ satish jarkiholi ಮಾಡ್ಯಾರ. ಇನ್ನು ಕಾಕೋತ್ ನಿಂದಿರ್ಬೇಕು. ಇನ್ನು ವಿವೇಕರಾವ್ ಪಾಟೀಲ್ ಭವಿಷ್ಯ ಏನ? ಇನ್ನು ಲಕ್ಕನ್ ಜಾರಕಿಹೊಳಿ ಬರ್ತಾನಂತ ಅನ್ನಕತ್ತಾರ. ಅವ್ರು ಸ್ವತಂತ್ರ ನಿಂದಿರ್ತಾರೋ ಏನು ಯಾವ ಪಕ್ಷದಿಂದ ನಿಂದಿರ್ತಾರೋ? ರಮೇಶ್ ಕುಡ್ಸಿ ಹೆಸರು ಕೇಳಿ ಬರಾಕತೈತಿ, ಪ್ರಕಾಶ್ ಹುಕ್ಕೇರಿ ಹೆಸರು ಕೇಳಿ ಬರಾಕತೈತಿ. ಇನ್ನು ಯಾರು ಏನು ಅಂತಿಮ ನಿರ್ಣಯ ತಗೋತಾರೆ ಇನ್ನು ಹೈಕಮಾಂಡ್ ನಿರ್ಣಯ ಮಾಡ್ಬೇಕ್ರಲ್ಲ. ಆದ್ರೆ ಒಂದು ರಿಸಲ್ಟ್ ಮಾತ್ರ ಈಗ mahantesh kavathgimath ಓಪನ್ ಆದಂಗೆ ನೋಡ್ರಿ. ಯಾಕಂದ್ರೆ mahantesh kavathgimath ವೈಶಿಷ್ಟ್ಯನ ಆ ಟೈಪ್ ಐತಿ. ಅವ್ರು ಎಲ್ಲರನ್ನೂ ಹಚ್ಕೊಂಡು ಹೋಗ್ಯಾರ. ಅಜಾತ ಶತ್ರು, ಅವ್ರ ಬಗ್ಗೆ ಯಾರೂ ವಿರೋಧನೇ ಇಲ್ಲ. ಆ ವಿರೋಧ ಮಾತಾಡೋರು ಒಬ್ಬರು ಸಿಗಂಗಿಯೂ ಇಲ್ಲ. ನಾವು ವಿರುದ್ಧ ವಿರುದ್ಧ ಪ್ರಶ್ನೆ ಮಾಡಿ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರನ್ನ ಕೇಳಿದಾಗ, ಏಹೇ ಸಾಧ್ಯ ಇಲ್ರಿ, ಆ ಮಹಾಂತೇಶಣ್ಣ ಸ್ವಾಮಿಗಳಿಗೆ ನಾವು ಓಟ್ ಹಾಕೋರು ಮೀಸಲು ನಮ್ಮ ಓಟ್ ಅಂತ ಅನ್ನಕತ್ತಾರ. ಅದ್ರ ಸಲುವಾಗಿ ಬೆಳಗಾವಿ ವಿಧಾನ ಪರಿಷತ್ ಚಿತ್ರ ಎತ್ತ ಬದಲಾಕೈತಿ, ಇನ್ನು ಕಾದು ನೋಡ್ಬೇಕು. jarkiholi ಮಣ್ತನದ ಮೇಲೂ ಎಲ್ಲರ ಕಣ್ಣೈತಿ. ಅವ್ರು ಯಾವ ಎರಡನೇ ಅಭ್ಯರ್ಥಿ ಹಾಕ್ತಾರ, ಅವ್ರು ಎರಡನೇ ಅಭ್ಯರ್ಥಿ ಹಾಕಿರಂದ್ರೆ ಅದು ಗೆದ್ದು ಬರೋದು ಗ್ಯಾರಂಟಿ ರೀ. ಅಂಥ ಶಕ್ತಿ ಪ್ರಬಲ ಐತ್ರಿ ಅವರಲ್ಲಿಯೂ. ಅವರು ರಾಜಕಾರಣದಾಗ ಮೂವತ್ತು ಮೂವತ್ತೈದು ವರ್ಷದಿಂದ ಪಳಗಿದವ್ರು. ಅವರು ಎಲ್ಲಿ ಕೈ ಹಾಕ್ತಾರ ಅದು ಸಕ್ಸಸ್. ಮೂರು ಸಹೋದರರು ಏನು ತೀರ್ಮಾನ ತಗೋತಾರ ಅದಕ್ಕೆ ಬಿಟ್ಟಿದ್ದ. ಅದಕ್ಕೆ ಕಾಂಗ್ರೆಸ್ದಿಂದ satish jarkiholi ತೀರ್ಮಾನ ತಗೋಬೇಕು. ಯಾವ ತೀರ್ಮಾನ ತಗೋತಾರೋ ಇನ್ನು ರಾಜಕೀಯ ವಲಯದಾಗ ಬೆಳಗಾವಿ ಜಿಲ್ಲಾದಾಗ ಇನ್ನು ಬಹಳ ಗುಸುಗುಸು ಮಾತುಗಳು ನಡ್ತಾವ. ಅದರ ಸಲುವಾಗಿ ವಿಧಾನ ಪರಿಷತ್ ಚುನಾವಣೆ ಬಹಳ ರಂಗೇರ್ತೈತಿ. ಅದು ರಂಗೇರಿ ಆದ್ಮೇಲೆ ಇಲ್ಲಿ ವಿಧಾನಸಭಾ ಅಧಿವೇಶನ ಮಾಡಾಕ ತಯಾರಿ ನಡೆದೈತಿ. ಇದ್ದದ ಆಫೀಸ್ಗಳು ಹೊರಕ್ಕೆತ್ತ ಶಡ್ ಹಾಕಾಕತ್ತಾರ್ರಿ. ನೋಡ್ರಿ ಎಷ್ಟು ನುಕ್ಸಾನ್ ಮಾಡಾಕತ್ತಾರ. ಈಗ ನಾವು ಆ ಹೋಸಲ ಒಂದು ವಿಡಿಯೋ ಮಾಡಿದ್ವು, ಉತ್ತರ karnataka ಪ್ರತ್ಯೇಕ ಹೋರಾಟ ಸಮಿತಿ ಅವ್ರು ಎಲ್ಲಿದಾರು ಏನದಾರ ಅಂತೇಳಿ. ಅವರಿಂದ ಒಂದು ಸಹಿತ ಕಾಲ್ ಬರಲಿಲ್ಲ, ಒಂದು ಸಹಿತ ಪ್ರಕಟಣೆ ಮಾಡಲಿಲ್ಲ.
ಏನು ಅವರು ಮಲ್ಗ್ಯಾರೆ ಅಂಬಲ್ರಿ. ಇನ್ನ ಇದ್ದಂಥ ಜಿಲ್ಲಾ ಕಚೇರಿಗಳನ್ನ ಅಲ್ಲಿ ಒಳಗಿಂದ ತೆಗೆದ ಹೊರಗೆ ಶೆಡ್ ಹಾಕಿನವ್ರು ಹೊರಗಿಡವ್ರಂತ, ಅಧಿವೇಶನ ಮುಗಿದ ಮೇಲೆ ಮತ್ತೆ ಆ ಶೆಡ್ ಕಿಡಿವಿ ಮತ್ತೆ ಒಳಗೆ ತೊಗೊಳವ್ರಂತ. ಯಾತಕ್ಕೆ ಬೇಕಾಗಿತ್ತು ರೀ ಇದೆಲ್ಲ ಮಾಡೋದು? ಅಧಿವೇಶನ ಮಾಡಲಿಲ್ಲ ಅಂದ್ರೆ ಏನಾಗ್ತಿತ್ತು? ಸರ್ಕಾರಕ್ಕೆ ಉಳಿತಾಯ ಆಕಿತ್ತಲ್ರಿ. ಮೊದಲ ಈಗ ಫ್ಲಡ್ಡ ಅದು ತುಫಾನ ಎಲ್ಲ ಬೀಳಾಕತ್ತಾವ, ಚಂಡ ಮಾರುತ್ ಗಿಂಡ ಮಾರುತ್ ಎಲ್ಲ ಮತ್ತೆ ಹಂಡಿ ಗಿಂಡಿ ಚಾಲೂ ಆಗೈತಿ. ಇಂಥದ್ರಾಗ ಮಾಡಬಾರ್ದಾಗಿತ್ತು, ಕ್ಯಾಬಿನೆಟ್ ಮಾಡ್ರೆ ಚಲೋ ಆಗ್ತಿತ್ತು. ಹೋಲ್ ಬಿಡ್ರಿ, ಅವ್ರಿಗೆ ವಿವೇಚನೆ ಬಿಟ್ಟು ವಿಷಯ, ಅವ್ರು ಖರ್ಚು ಮಾಡಕ್ಕೆ ತಯಾರಂದ್ರೆ ನಮ್ದೇನು ರೀ? ಆದ್ರೆ ನಮಗೊಂದು ನೋವು ಏನಾಕೈತಿ ರೀ, ತೆರಿಗೆ ಹಣ ನಮ್ಮದು ಹೋಕೈತಿರಲ್ಲ, ಅದ್ರ ಸಲುವಾಗಿ ತೆರಿಗೆ ಹಣ ಹಾಳಾಗಬಾರ್ದು. ಮತ್ತೇನು ಬೆಳಗಾವಿ ಜಿಲ್ಲಾದಿಂದ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಯಾರ ಅಭ್ಯರ್ಥಿ ಜೋರ್ದಾರ್ ಅತ್ಯಧಿಕ ಮತಗಳಿಂದ ಆರಿಸಿ ಬರ್ತಾರ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತಾನ, ಬೆಳಗಾವಿ ವಿಧಾನ ಪರಿಷತ್ ಚುನಾವಣೆ karnataka ದಾಗ ಒಂದು ದಿಕ್ಸೂಚಿ ಆಕೈತಿ. ಈಗಾಗಲೇ ರಿಸಲ್ಟ್ ಓಪನ್ ಆದಂಥ ವ್ಯಕ್ತಿನೂ ಈಗಾಗಲೇ ಹೆಸರು ಹೇಳಿಬಿಟ್ಟೇನಿ. ಇನ್ನು ಮುಂದೆ ಏನು ಅನಿಸಿಕೆ ಐತಿ ನಿಮ್ಮದು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರಿಬೇಡ್ರಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ, ನಮಸ್ಕಾರ.